ಏನಕ್ಕೆ ಜಾಯ್ನ್ ಆದ್ನೋ ಆ ಉದ್ದೇಶ ಏನಿತ್ತು ಆ ಉದ್ದೇಶ ಪೂರ್ವಕವಾಗಿದೆ ಅಂದ್ಬಿಟ್ಟು ನಾನು ಇವತ್ತು 100% ಭರವಸೆಯಿಂದ ಹೇಳ್ತೀನಿ. ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗೋಕೆ ಏನು ಕಾರಣ ಅಂದರೆ ನಂಬಿಕೆ. ಬಟ್ ಹೇಳ್ಕೊಟ್ಟಿರೋ ಈ ರಾ ನಾಲೆಡ್ಜಿಂದ ದಿನ ಮಾಡ್ಬೋದು, ಮಾಡಿದ ಕೆಲಸ ಒಟ್ನಲ್ಲಿ ಪೂರ್ಣ ಆಗುತ್ತೆ. ವಾರ ಪೂರ್ತಿ ಮಾಡಿ ವಾರದ ಕೊನೆಯಲ್ಲೇ ನಮ್ಮ ಕೆಲಸದ ರಿಸಲ್ಟ್ ಏನು ಅಂತ ಗೊತ್ತಾದಾಗ ನಮಗೂ ಅನ್ನೋದೇನು ಬೂಸ್ಟ್ ಆದಂಗೆ.
ನಿಮ್ಮ ಪರಿಚಯ?
ಹೆಸರು ರಮೇಶ್ ಅಂತ, ಹೊಸಕೋಟೆಯಿಂದ ಬಂದಿದ್ದೀನಿ.
ಸೂಪರ್.
ನಾನು ನಿಮ್ಮ ಆಲ್ಮೋಸ್ಟು ಹಳೆಯ ಫಾಲೋವರ್.
ಎಷ್ಟರಿಂದ ಫಾಲೋ ಮಾಡ್ತಿದ್ರಿ ಅದೊಂದು ಹೇಳ್ಬಿಡಿ.
ಏಪ್ರಿಲ್ ಫಸ್ಟ್ ವೀಕಿಂದ ಫಾಲೋ ಮಾಡ್ತಾಯಿದ್ದೀನಿ. 2023 ಏಪ್ರಿಲ್ ಫಸ್ಟ್ ವೀಕಿಂದ ನಿಮ್ಮನ್ನು ಫಾಲೋ ಮಾಡ್ತಾಯಿದ್ದೀನಿ.
ಹಾಂ,
ಆಲ್ಮೋಸ್ಟ್ 10 ಮಂತ್ಸು ಅವಾಗಲಿಂದ ನೋಡ್ಕೊ ಬರ್ತಾಯಿದ್ದೀನಿ.
ನೀವು ಫಾಲೋ ಮಾಡಿದಾಗ ಇನ್ನೂ 250 300 ಇದ್ರೇನಪ್ಪ?
ಇಲ್ಲ, ನಾನು 100-110 ಜನ ಇದ್ರು ಅವಾಗಲಿಂದ ಫಾಲೋ ಮಾಡ್ತಾಯಿದ್ದೀನಿ ನಿಮ್ಮನ್ನು ನಾನು.
ಹಾಂ ಹಾಂ, ಸೂಪರ್.
ನಿಮ್ಮ ಕ್ಲಾಸಿಗೆ ಜಾಯ್ನ್ ಆಗೋಕೆ ಏನು ಕಾರಣ ಅಂದರೆ ನಂಬಿಕೆ.
ಹ್ಞೂ.
ಯಾಕೆ ಅಂದರೆ ನೋಡಿದ್ದೀನಿ ಕಣ್ಮುಂದೆ ಕೂತ್ಕೊಂಡು ಯಾರೋ ಬಂದು ಈ ಥರ ಮಾಡ್ತಾಯಿದ್ದೀನಿ, ಇಲ್ಲಿಂದನೇ ಹೋಗಬೇಕು, ಇಲ್ಲಿಂದನೇ ಬರಬೇಕು ಅಥವಾ
ಸೊ ನೀವು ಅಲ್ಲಿಂದ ನೋಡ್ತಾ ಇದ್ದೀರಲ್ಲ, ಆ ಎಕ್ಸ್ಪೀರಿಯನ್ಸಲ್ಲಿ ಹೇಳಿ, ಕನ್ಸಿಸ್ಟೆನ್ಸಿ ಅಲ್ಲಿಂದನೂ ಇಲ್ಲಿ ತನಕ.
ಅದನ್ನ ಹೇಳಿ ಆ ಕನ್ಸಿಸ್ಟೆನ್ಸಿಗೆ ಫ್ಯಾನ್ ಆಗಿ ಕ್ಲಾಸಿಗೆ ಜಾಯ್ನ್ ಆಗಿ ಹೌದು ಮಾಡಬೇಕು ಅಂದ್ಬಿಟ್ಟು ಬಂದು ಜಾಯ್ನ್ ಆದೆ.
ಹಾಂ,
ಏನಕ್ಕೆ ಜಾಯ್ನ್ ಆದ್ನೋ ಆ ಉದ್ದೇಶ ಏನಿತ್ತು ಆ ಉದ್ದೇಶ ಪೂರ್ವಕವಾಗಿದೆ ಅಂದ್ಬಿಟ್ಟು ನಾನು ಇವತ್ತು 100% ಭರವಸೆಯಿಂದ ಹೇಳ್ತೀನಿ.
ಸೂಪರ್ ಬ್ರದರ್. ಇನ್ನೇನಾಗಬೇಕಲ್ವಾ, ಮಾರ್ಕೆಟ್ನ ಈಸಿಯಾಗಿ ನೋಡ್ತಾ ಇದ್ದೀರಾ ಇವಾಗ.
ಈಗ ಊಟ ಅಂದಮೇಲೆ ನೂರಾರು ಐಟಮ್ ಇರ್ತವೆ, ಬಟ್ ಮೇಯ್ನ್ ಹೊಟ್ಟೆ ತುಂಬಕ್ಕೆ ಏನು ಬೇಕೋ ಅದನ್ನು ಮಾತ್ರ ಇದ್ದರೆ ಹೊಟ್ಟೆ ತುಂಬುತ್ತೆ ಅನ್ನೋದು.
ಹಾಂ, ಅಷ್ಟು ಮಾತ್ರ ತಿನ್ನಬೇಕು.
ನೀವೇನೇ ಟ್ರೇಡಿಂಗಲ್ಲಿ ಏನು ಹೇಳ್ಕೊಟ್ರೆ ಅದು ಸಾಕಾಗಿದೆ.
ಹಾಂ,
ಆರಾಮಾಗಿ ಇದನ್ನು ಆಸ್ ಎ ಪ್ರೊಫೆಷನ್ ವರ್ಕ್ ಮಾಡಬೇಕು.
ಇಂಪ್ಲಿಮೆಂಟ್ ಮಾಡಿಕೊಂಡು ಹಾಂ ಕೆಲಸ ಮಾಡಲೇಬೇಕು.
ಕೆಲಸ ಮಾಡಿದಷ್ಟು ಕೆಲಸ ಗೊತ್ತಾಗುತ್ತೆ, ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ ಅನ್ನೋದು ದೊಡ್ಡ
ಹಾಂ, ರಿಸ್ಕ್ ಟು ರಿವಾರ್ಡ್ 1:1 1:2 ಅಲ್ಲಿ ಎಲ್ಲ ಕೂತ್ಕೊಂಡ್ರೆ ಉಳ್ಕೊಳಕ್ಕಾಗತ್ತಾ ಮಾರ್ಕೆಟಲ್ಲಿ?
ಏನು ಉಳಿಯೋಕ್ಕಾಗಲ್ಲ ಬ್ರದರ್.
ಎಲ್ಲ ಸುಮ್ಮನೆ ಹೇಳಕ್ ಮಾತ್ರ ಚಂದ.
ಈ ರಿಸ್ಕು ರಿವಾರ್ಡು ಅದೊಂಥರ ಆ ಪದ ಕೇಳಿದ್ರೆ ಒಂಥರ ಫ್ಯಾನ್ಸಿ ಅನಿಸ್ಬೇಕು ಅಷ್ಟೇ, ಅದು ಬಿಟ್ಟರೆ ಒಳಗಡೆ ಕೆಲಸದಲ್ಲಿ
ಇವಾಗ ರಾ ನಾಲೆಡ್ಜ್ ಏನು ತಿಳ್ಕೊಂಡಿದ್ದೀರಾ ಅದರಲ್ಲಿ ಅದನ್ನು ಕಂಪೇರ್ ಮಾಡಿ ಹೇಳ್ಬೇಕು ಅಂತ ಹೇಳಿದ್ರೆ ಯಾವ ಥರ ರಿಸ್ಕ್ ಟು ರಿವಾರ್ಡಿಗೆ ಕೂತ್ಕೋಬೇಕು ಅನ್ಸುತ್ತೆ ನಿಮಗೆ?
ಇಲ್ಲ, ಚಾನ್ಸೇ ಇಲ್ಲ. ರಿಸ್ಕು ರಿವಾರ್ಡ್ ಅಂತ ಕೂತ್ಕೊಂಡ್ರೆ ಅದು ಹೇಳ್ದಂಗೆ ಫ್ಯಾನ್ಸಿ ವರ್ಡು ಯಾವತ್ತೋ ಒಂದಿನ ಆಗ್ಬೋದು ಈ ಥರ ಕತೆ. ಬಟ್ ಹೇಳ್ಕೊಟ್ಟಿರೋ ಈ ರಾ ನಾಲೆಡ್ಜಿಂದ ದಿನ ಮಾಡ್ಬೋದು, ಮಾಡಿದ ಕೆಲಸ ಒಟ್ನಲ್ಲಿ ಪೂರ್ಣ ಆಗುತ್ತೆ, ಸೋಲಂತೂ ಇಲ್ಲ.
ಇಂಡಿಕೇಟರ್ಸ್
ಅವೆಲ್ಲ ಚಾನ್ಸೇ ಇಲ್ಲ ಬ್ರದರ್. ಏನಕ್ಕೆ ಬೇಕು ಇಂಡಿಕೇಟರ್ಸ್?
ಇಂಡಿಕೇಟರ್ ಆಗಿರ್ಬೋದು, ಇನ್ನೊಂದು ಆಲ್ಗೋ ಆಗಿರ್ಬೋದು.
ರಾ ನಾಲೆಡ್ಜ್ ಮುಂದೆ ಅವೆಲ್ಲ ಏನು ಕೆಲಸಕ್ಕೆ ಬರಲ್ಲ.
ಹಾಂ, ಇಂಡಿಕೇಟರ್ ಏನು ಮಾಡುತ್ತೆ ಇವಾಗ ನಿಮ್ಮ ಪ್ರಕಾರ?
ರಾ ನಾಲೆಡ್ಜ್ ಇಂಡಿಕೇಟರ್ ನನ್ನ ಪ್ರಕಾರ ನಿಮ್ಮ ಕ್ಲಾಸ್ ಕೇಳಿದ್ಮೇಲೆ ನಿಮ್ಮ ಕನ್ಸಿಸ್ಟೆನ್ಸಿ 10 ಮಂತ್ಸಿಂದ ನೋಡಿದ್ಮೇಲೆ ಇಂಡಿಕೇಟರ್ ಹೆಂಗೆ ಅಂದರೆ ಕೆಲಸ ಆದಮೇಲೆ ಕೆಲಸ ಏನು ಅಂತ ತೋರಿಸುತ್ತೆ ಅದು.
ಇದು ಏನು ಮಾಡುತ್ತೆ ಇಂಡಿಕೇಟರ್? ಹೌದು ಹೌದು,
ಕೆಲಸ ಮಾಡೋಕ್ಕೆ ಮುಂಚೆ ಕೆಲಸ ಇದಾಗುತ್ತೆ ಅಂತ ಕೊಡಲ್ಲ ಅದು.
ಇಂಡಿಕೇಟರ್ ಬರೋಕ್ಕೆ ಮುಂಚೆನೇ ನಮ್ದು ಎಂಟ್ರಿ ಆಗಿರುತ್ತೆ ಇವಾಗ.
ಹಾಂ,
ಹಾಂ, ಸೊ ಸೂಪರ್. ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂತಂದರೆ, ನೀವು ತುಂಬ ದಿನದಿಂದ ಫಾಲೋ ಮಾಡ್ತಾ ಇದ್ದೀರಾ, ನಿಮ್ಮ ಮಾತು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಅಲ್ಲಿ ನೋಡ್ಕೊಂಡೇ ಹೇಳ್ಬಿಡಿ.
ಹೊಸ್ದಾಗಿ ಬರೋರು ನನ್ನ
ಹೊಸ್ದಾಗಿ ಬರೋರ್ಗೆ ಏನಾದ್ರು ಹೇಳಬೇಕು ಅಂತಂದರೆ.
10 ಮಂತ್ಸ್ ಕನ್ಸಿಸ್ಟೆನ್ಸಿ ಲೈವಲ್ಲಿ ಕೂತು 10 ತಿಂಗಳಿಂದ ನೋಡಿ ಬಂದು ಕಲ್ತಿರೋನು ನಾನು.
ಹ್ಞೂ
ನೀವೇನು ಸೆಕೆಂಡ್ ಥಾಟ್ ಇಟ್ಕೊಳ್ದೆ ಬಂದು ಟ್ರೈನಿಂಗ್ ತಗೊಳ್ಳಿ, ಮಾಡಿ 100% ನೀವು ಸಕ್ಸಸ್ ಆಗ್ತೀರಾ ಇದರಲ್ಲಿ ಅಂತ ನಾನು ಭರವಸೆ ಕೊಡ್ತೀನಿ.
ಟ್ರೈನಿಂಗು ಮತ್ತು ಕೋರ್ಸು ಈ ಪದಕ್ಕೆ ಡಿಫ್ರೆನ್ಸ್ ಏನು ಗೊತ್ತಾಗಿದೆಯಾ?
ಗೊತ್ತಾಗಿದೆ ಬಿಡ್ರಿ. ಕೋರ್ಸ್ ಅಂದರೆ ನಿಮಗೆ ರೆಡಿಮೇಡ್ ಮೆಟೀರಿಯಲ್ ಕೊಟ್ಬಿಟ್ಟು ಇಂಥದ್ದು ಇಂದು ಹಿಂಗೆ ಹಿಂಗೆ ಅಂತ ಹೇಳ್ಕೊಟ್ಟು, ಟ್ರೈನಿಂಗ್ ಅಂದರೆ ಅಲ್ಲಿ ಸ್ಪಾಟಲ್ಲಿ ಕೂತು
ತಮಾಷೆಗೂ ಒಂದಿನನೂ ನಾನು ಕೋರ್ಸ್ ಅಂತ ತಗೊಂಡಿಲ್ಲ ನಾನು.
ಅದು ಕೋರ್ಸ್ ಅನ್ನೋಕ್ಕೂ ಚಾನ್ಸ್ ಇಲ್ಲ, ಅದು ಟ್ರೈನಿಂಗ್ ಅದು.
ಸೊ
ಸ್ಪಾಟಲ್ಲಿ ಕೂತು ಇದು ಹಿಂಗಾಗಬೇಕು, ಹಿಂಗಾಗುತ್ತೆ, ಹಿಂಗೆ ವರ್ಕ್ ಮಾಡಿ ಅನ್ನೋದು ಏನು ಹೇಳ್ಕೊಡ್ತಾರೆ, ಅದೇ ಇದಾಗೋದು.
ಆ ಲೆಕ್ಕಾಚಾರದ್ದು.
ಲೆಕ್ಕಾಚಾರದಂತೂ ಅದು ನೆಕ್ಸ್ಟ್ ಲೆವೆಲ್ಲು. ಈಗ ನಾವೇ ಲೆಕ್ಕಾಚಾರ ಆಗ್ತಿರ್ಲಿಲ್ಲ ಮುಂಚೆ ಕೂತಿದ್ದಾಗ, ಏನಾಯಿತು ಏನು ಕತೆ, ಅವತ್ತಾಯ್ತು ಅವತ್ತು ಮುಗೀತು ಮುಗೀತು. ಬಟ್ ವಾರ ಪೂರ್ತಿ ಮಾಡಿ ವಾರದ ಕೊನೆಯಲ್ಲೇ ನಮ್ಮ ಕೆಲಸದ ರಿಸಲ್ಟ್ ಏನು ಅಂತ ಗೊತ್ತಾದಾಗ ನಮಗೂ ಒಂದೊಂದು ಏನು ಬೂಸ್ಟ್ ಆದಂಗೆ.
ಹ್ಞೂ
ನೆಕ್ಸ್ಟ್ ವೀಕ್ ಕೆಲಸ ಮಾಡೋಕ್ಕೆ ಈ ವಾರದಲ್ಲಿ ಏನು ಮಾಡಿದ್ವಪ್ಪ, ಓ ಹಿಂಗಾಗಿದೆ, ಹೌದು ಡನ್, ಇಂಪ್ರೂವ್ಮೆಂಟ್ಸಿಗೆ ಆಗುತ್ತೆ, ಇಲ್ಲ ಏನು ತಪ್ಪು ಮಾಡಿದ್ದೀವಿ ಗೊತ್ತಾಯ್ತದೆ. ಹಂಗೆ ಮಾಡಿದಾಗ ವಾರದಲ್ಲಿ ಲೆಕ್ಕಾಚಾರ ಬಂದು ಏನು ಇಂಪ್ರೂವ್ಮೆಂಟ್ಸು ತಪ್ಪೆಲ್ಲಾಗಿದೆ, ಆ ತಪ್ಪನ್ನು ತಿದ್ಕೊಳ್ಳೋಕ್ಕೆ ಒಂದೊಂದು ಸಿಗ್ತದೆ.
ಹ್ಞೂ
ಬಟ್ ಅದು ನೀವು ಇಷ್ಟು ಜನ ಇದ್ದರೆ ನೀವು ಕೂತಿ ಕೇಳಿ ಮಾಡಿ ರೆಕ್ಟಿಫೈ ಮಾಡಿ ಒಬ್ಬೊಬ್ರಿಗೆ ಮಾಡ್ತೀರಲ್ಲ, ಅಲ್ಲಿ you own.
Super sir, super. Thank you so much. ಕರೆದ ತಕ್ಷಣ ಬಂದಿದ್ದೀರಾ ಎಲ್ಲರೂ, ತುಂಬ ಖುಷಿ ಆಯಿತು. ಹಾಂ, thank you so much. ಹಾಂ, okay.
Thank you brother.